ನಾವೆಲ್ಲ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ತುಂಬ ಸಿನಿಮಾಗಳನ್ನು ನೋಡಿದ್ದೀವಿ. ಆದರೆ top 10 ಸಿನಿಮಾಗಳು ಯಾವ್ಯಾವ ಅಂತ ಗೊತ್ತಾ? ಈ IMDB ಪ್ರಕಾರ ನೋಡೋದಾದರೆ ಯಾವೆಲ್ಲ ಮೂವಿಗಳು ಟಾಪ್ 10ರಲ್ಲಿ ಬರ್ತವೆ, ಹಾಗೆ ಇವುಗಳನ್ನು ಮಿಸ್ ಮಾಡ್ಕೋಬೇಡಿ, ಒಮ್ಮೆ ಆದರೂ ನೋಡಿ. ಹಾಗಾದರೆ ನೋಡ್ಕೊಬರೋಣ ಬನ್ನಿ ಆ 10 ಟಾಪ್ ಮೂವಿಗಳು ಯಾವ್ಯಾವಂತ. ನಾವು ಟಾಪ್ 10ರಲ್ಲಿ ನೋಡುವುದಾದರೆ ಆಪ್ತ ಮಿತ್ರ ಸಿನಿಮಾವನ್ನು ನೋಡಬಹುದು. 2004ರಲ್ಲಿ ಬಿಡುಗಡೆ ಆದ ಈ ಸಿನಿಮಾವು ಒಂದು ಸೈಕಲಾಜಿಕಲ್ ಹಾರರ್ ಥ್ರಿಲ್ಲರ್ ಮೂವಿ ಅಂತಲೂ ಹೇಳಬಹುದು. ಈ ಸಿನಿಮಾದಲ್ಲಿ ದೆವ್ವಕ್ಕಿಂತ ಬರೀ ಮ್ಯೂಸಿಕಲ್ಲೇ ಎದೆ ಜಲ್ಲೆನಿಸುವ ಹಾಗೆ ಮಾಡಿದ್ದಾರೆ ನಮ್ಮ ಗುರುಕಿರಣ್ ಸರ್ ಅವರು. ಈ ಸಿನಿಮಾ ಪಿ ವಾಸು ಅವರು ನಿರ್ದೇಶನ ಮಾಡಿದ್ದು, ದ್ವಾರಕೀಶ್ ಸರ್ ಅವರು ನಿರ್ಮಿಸಿದ್ದಾರೆ. 1993ರಲ್ಲಿ ಬಿಡುಗಡೆ ಆಗಿದ್ದ ಮಣಿರತ್ನ ತಾಜು ಸಿನಿಮಾದ ರಿಮೇಕ್ ಮಾಡಿದ್ದು ಕರ್ನಾಟಕದಲ್ಲಿ 1 ವರ್ಷಗಳ ಕಾಲ ಭರ್ಜರಿ ಪ್ರದರ್ಶನ ನೀಡಿದ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಿನಿಮಾವಾಗಿದೆ. ಇದರ IMDB ಪ್ರಕಾರ ನೋಡೋದಾದ್ರೆ 8.2 ರೇಟಿಂಗ್ ಸಿಕ್ಕಿದೆ. ಅದ್ಭುತವಾಗಿದೆ, ಒಮ್ಮೆ ನೋಡಿ ಸ್ನೇಹಿತರೆ. ಟಾಪ್ 9ರಲ್ಲಿ ನೋಡುವುದಾದರೆ ಬಂಧನ ಸಿನಿಮಾವನ್ನು ನೋಡಬಹುದು. ಈ ಸಿನಿಮಾ ನೋಡಿದರೆ ಕಣ್ಣಲ್ಲಿ ನೀರು ಬರುವುದು ಗ್ಯಾರಂಟಿ. ಇದೊಂದು ರೊಮ್ಯಾಂಟಿಕ್ ಡ್ರಾಮಾ ಸಿನಿಮಾವಾಗಿದ್ದು ರಾಜೇಂದ್ರ ಸಿಂಗ್ ನಿರ್ದೇಶನದಲ್ಲಿ ಮೂಡಿ ಬಂದಿದ್ದು 1984ರಲ್ಲಿ ಬಿಡುಗಡೆ ಆಗಿದೆ. ಈ ಸಿನಿಮಾದಲ್ಲಿ ಬರುವ ನೂರೊಂದು ನೆನಪು ಹಾಡು ಕನ್ನಡದ ಚಿತ್ರರಂಗದ ಅತಿದೊಡ್ಡ ಹಿಟ್ ಸಾಂಗ್ಗಳಲ್ಲಿ ಒಂದಾಗಿದೆ. ಈ ಸಿನಿಮಾದ IMDB ಪ್ರಕಾರ ನೋಡುವುದಾದರೆ 8.3 ರೇಟಿಂಗ್ ಸಿಕ್ಕಿದೆ. ಸ್ನೇಹಿತರೆ, ಟಾಪ್ 8ರಲ್ಲಿ ನೋಡುವುದಾದರೆ ಗುರು ಶಿಷ್ಯರು ಸಿನಿಮಾವನ್ನ ನೋಡಬಹುದು. ಈ ಸಿನಿಮಾವು 1981ರಲ್ಲಿ ಬಿಡುಗಡೆಯಾಗಿದ್ದು ಇದೊಂದು ಕಾಮಿಡಿ ಡ್ರಾಮಾ ಸಿನಿಮಾವಾಗಿದೆ. ತುಂಬ ಅದ್ಭುತವಾಗಿ ಮೂಡಿಬಂದಿದೆ, ತುಂಬ ಕಾಮಿಡಿಯಿಂದ ತುಂಬಿಕೊಂಡಿದೆ, ಒಮ್ಮೆ ನೋಡಿ. HR Bhargava ನಿರ್ದೇಶನ ಮಾಡಿದ್ದು ದ್ವಾರಕೀಶ್ ಅವರು ನಿರ್ಮಿಸಿದ್ದಾರೆ. ಈ ಸಿನಿಮಾವು 1966ರಲ್ಲಿ ಬಿಡುಗಡೆಯಾಗಿದ್ದ ಪರಮಾನಂದಯ್ಯ ಶಿಶಲ ಚಿತ್ರದ ರೀಮೇಕ್ ಕೂಡ ಆಗಿದ್ದು ಕರ್ನಾಟಕದಲ್ಲಿ ತುಂಬ ಭರ್ಜರಿ ಪ್ರದರ್ಶನ ಕಂಡಿತ್ತು. ಇದು ಯೂಟ್ಯೂಬ್ನಲ್ಲಿ ಸಹ ಲಭ್ಯವಿದೆ, ಒಮ್ಮೆ ನೋಡಿ. ಹಾಗೆ IMDB ಪ್ರಕಾರ ನೋಡುವುದಾದರೆ 8.3 ರೇಟಿಂಗ್ ಸಿಕ್ಕಿದೆ ಈ ಸಿನಿಮಾಕ್ಕೆ. ಟಾಪ್ 7ರಲ್ಲಿ ನೋಡುವುದಾದರೆ ಯಜಮಾನ ಸಿನಿಮಾವನ್ನು ನೋಡಬಹುದು. ಈ ಸಿನಿಮಾ ಹೇಳೋದೇ ಬೇಡ, ಎಲ್ಲರ ಮನೆಯಲ್ಲೂ ಇವತ್ತಿಗೂ ಈ ಸಿನಿಮಾ ಹಾಕಿದರೆ ಪ್ರತಿಯೊಬ್ಬರು ಇಷ್ಟಪಡುತ್ತಾರೆ ಈ ಸಿನಿಮಾನ. 2000 ಇಸವಿಯಲ್ಲಿ ಬಿಡುಗಡೆ ಆಗಿದ್ದ ಈ ಸಿನಿಮಾವು ಆರ್ ಶೇಷಾದ್ರಿ ಮತ್ತು ರಾಧಾ ಭಾರತಿ ಅವರು ನಿರ್ದೇಶನ ಮಾಡಿದ್ದಾರೆ. ಕನ್ನಡದ ಹಲವಾರು ನಟರನ್ನ ಒಳಗೊಂಡಿದ್ದು ಈ ಸಿನಿಮಾ ತುಂಬ ಅದ್ಭುತವಾಗಿ ಮೂಡಿಬಂದಿದ್ದು ಒಂದು ವರ್ಷಕ್ಕಿಂತ ಅಧಿಕ ಪ್ರದರ್ಶನ ಮಾಡಿದ ಸಿನಿಮಾ ಕೂಡವಾಗಿದೆ. ಈ ಸಿನಿಮಾ ಒಂದೊಂದು ಹಾಡುಗಳು ತುಂಬ ಅದ್ಭುತವಾಗಿ ಸುಮಧುರವಾಗಿ ಮೂಡಿಬಂದಿದೆ. ಹಾಗೆ IMDB rating ಪ್ರಕಾರ ನೋಡುವುದಾದರೆ 8.4 ರೇಟಿಂಗ್ ಸಿಕ್ಕಿದೆ ಈ ಸಿನಿಮಾಕ್ಕೆ. ಟಾಪ್ 6ರಲ್ಲಿ ನೋಡುವುದಾದರೆ ಸಾಹಸ ಸಿಂಹ ಸಿನಿಮಾವನ್ನ ನೋಡಬಹುದು.
1982ರಲ್ಲಿ ಬಿಡುಗಡೆ ಆದ ಈ ಸಿನಿಮಾವು ಜೋ ಸೈಮನ್ ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರದಿಂದ ನಮ್ಮ ವಿಷ್ಣು ಸರ್ಗೆ ಸಾಹಸ ಸಿಂಹ ಎಂಬ ಬಿರುದು ಕೂಡ ಬಂದಿದೆ. ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿ ಸೂಪರ್ ಹಿಟ್ ಆದ ಈ ಸಿನಿಮಾವು ಹಾಗೆ IMDb ಪ್ರಕಾರ 8.4 ರೇಟಿಂಗ್ ಪಡೆದುಕೊಂಡು ಹಾಗೆ ಯೂಟ್ಯೂಬ್ನಲ್ಲಿ ಲಭ್ಯವಿದೆ, ಒಮ್ಮೆ ನೋಡಿ. ಟಾಪ್ 5ರಲ್ಲಿ ನೋಡುವುದಾದರೆ ಸೂರ್ಯವಂಶ ಸಿನಿಮಾವನ್ನ ನೋಡಬಹುದು. ಈ ಸಿನಿಮಾವು 1999ರಲ್ಲಿ ಬಿಡುಗಡೆಯಾಗಿದ್ದು, ಎನ್ ನಾರಾಯಣ್ ನಿರ್ದೇಶನ ಮಾಡಿದ್ದು, ಒಂದು ಒಳ್ಳೆಯ ಸಂದೇಶ ನೀಡುವಂತಹ ಹಾಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ದ್ವಿಪಾತ್ರದಲ್ಲಿ ನಟನೆ ಮಾಡಿದ್ದು ಅದ್ಭುತವಾಗಿ ಮೂಡಿಬಂದ ಸಿನಿಮಾ ಕೂಡವಾಗಿದೆ. IMDb rating ಪ್ರಕಾರ ನೋಡುವುದಾದರೆ ಈ ಚಿತ್ರಕ್ಕೆ 8.5 ರೇಟಿಂಗ್ ಸಿಕ್ಕಿದೆ, ಒಮ್ಮೆ ನೋಡಿ. ಟಾಪ್ 4ರಲ್ಲಿ ನೋಡುವುದಾದರೆ ಹೊಂಬಿಸಿಲು ಸಿನಿಮಾವನ್ನ ನೋಡಬಹುದು. 1978ರಲ್ಲಿ ಬಿಡುಗಡೆ ಆಗಿದ್ದು ಒಂದು ರೊಮ್ಯಾಂಟಿಕ್ ನಾಟಕೀಯ ಚಿತ್ರವಾಗಿದೆ. ಈ ಸಿನಿಮಾ ಗೀತಪ್ರಿಯ ನಿರ್ದೇಶನ ಮಾಡಿದ್ದು, ಉಷಾ ನವರತ್ನ ರಾಮ ಅವರ ಕಾದಂಬರಿಯ ಮೇಲೆ ನಿರ್ಮಿತವಾಗಿದೆ. ಈ ಸಿನಿಮಾದ ಸಂಗೀತ ನೀಡಿದ್ದು ರಾಜನ್ ನಾಗೇಂದ್ರ. ಎಲ್ಲ ಹಾಡುಗಳು ಸಹ ಜನಪ್ರಿಯವಾಗಿವೆ. ಈ ಸಿನಿಮಾಕ್ಕೆ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಕೂಡ ದೊರಕಿದೆ. ಹಾಗೆ IMDb rating ಪ್ರಕಾರ ನೋಡುವುದಾದರೆ 8.6 ರೇಟಿಂಗ್ ಸಿಕ್ಕಿದೆ ಈ ಸಿನಿಮಾಕ್ಕೆ. ಅದ್ಭುತವಾಗಿ ಮೂಡಿಬಂದಿದೆ, ಒಮ್ಮೆ ನೋಡಿ. ಸ್ನೇಹಿತರೆ, ಟಾಪ್ 3ರಲ್ಲಿ ನೋಡುವುದಾದರೆ ಭೂತಯ್ಯನ ಮಗ ಅಯ್ಯು ಸಿನಿಮಾವನ್ನ ನೋಡಬಹುದು. ಈ ಸಿನಿಮಾವು 1974ರಲ್ಲಿ ಬಿಡುಗಡೆ ಆಗಿದ್ದು, ಈ ಸಿನಿಮಾವನ್ನ ಸಿದ್ಧಲಿಂಗಯ್ಯ ಅವರು ನಿರ್ದೇಶನ ಮಾಡಿದ್ದು. ಹಾಗೆ ಗೋರೂರು ರಾಮಸ್ವಾಮಿ ಅಯ್ಯಂಗರ್ ಅವರ ವೈಯಾರಿ ಎಂಬ ಕಾದಂಬರಿಯಲ್ಲಿನ ಭೂತಯ್ಯನ ಮಗ ಅಯ್ಯು ಎಂಬ ಕಥೆಯನ್ನ ಆರಿಸಲಾಗಿದೆ. ಮೊದಲನೇ ಅತ್ಯುತ್ತಮ ಕರ್ನಾಟಕ ಚಲನ ಪ್ರಶಸ್ತಿ ಗೆದ್ದಿದೆ ಎಂಬ ಹೆಗ್ಗಳಿಕೆ ಸಹ ಈ ಚಿತ್ರಕ್ಕಿದೆ. ಹಾಗೆ IMDb rating ಪ್ರಕಾರ ನೋಡುವುದಾದರೆ ಈ ಚಿತ್ರಕ್ಕೆ 8.8 ರೇಟಿಂಗ್ ಸಿಕ್ಕಿದೆ, ಒಮ್ಮೆ ನೋಡಿ. ಸ್ನೇಹಿತರೆ, ಟಾಪ್ 2ರಲ್ಲಿ ನೋಡುವುದಾದರೆ ಮಲಯ ಮಾರುತ ಸಿನಿಮಾವನ್ನ ನೋಡಬಹುದು. ಈ ಸಿನಿಮಾವು 1986ರಲ್ಲಿ ಬಿಡುಗಡೆ ಆಗಿದ್ದು, KSL ಸ್ವಾಮಿಯವರು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾ ಅದ್ಭುತವಾಗಿ ಮೂಡಿಬಂದಿದೆ. ಎಲ್ಲ ಹಾಡುಗಳು ಅದ್ಭುತವಾಗಿದ್ದು ಒಳ್ಳೆಯ ಸಂದೇಶ ನೀಡುವಂತಹ ಸಿನಿಮಾ ಕೂಡ ಆಗಿದೆ. ಹಾಗೆ IMDb rating ನೋಡುವುದಾದರೆ 9 ರೇಟಿಂಗ್ ನೀಡಿದ್ದಾರೆ. ಸ್ನೇಹಿತರೆ, ಟಾಪ್ 1ರಲ್ಲಿ ನೋಡುವುದಾದರೆ ನಾಗರಹಾವು ಸಿನಿಮಾವನ್ನ ನೋಡಬಹುದು. ಈ ಸಿನಿಮಾವು 1972ರಲ್ಲಿ ಬಿಡುಗಡೆ ಆಗಿದ್ದು, ಕನ್ನಡದ ಮೆಗಾ ಹಿಟ್ ಸಿನಿಮಾ ಕೂಡ ಆಗಿತ್ತು. ವಿಷ್ಣುವರ್ಧನ್ ಅವರ ಮೊದಲ ಸಿನಿಮಾವಾಗಿ ಭರ್ಜರಿ ಪ್ರದರ್ಶನ ಕಂಡಿತ್ತು. ಪುಟ್ಟಣ್ಣ ಕಣಗಲ್ ಅವರು ನಿರ್ದೇಶನ ಮಾಡಿದ್ದು ಕನ್ನಡದ ಮೊದಲ ಕಲರ್ ಚಿತ್ರವಾಗಿದೆ. ಹಾಗೆ IMDb rating ನೋಡುವುದಾದರೆ 9 ರೇಟಿಂಗ್ ನೀಡಿದ್ದಾರೆ. ಸ್ನೇಹಿತರೆ, ಈ ಎಲ್ಲ ಸಿನಿಮಾಗಳನ್ನು ಒಮ್ಮೆ ನೋಡಿ. ಅದ್ಭುತವಾಗಿ ಮೂಡಿ ಬಂದಿರುವ ಡಾಕ್ಟರ್ ವಿಷ್ಣುವರ್ಧನ್ ಅವರ top 10 ಸಿನಿಮಾಗಳು. ಹಾಗೆ ಯಾರೆಲ್ಲ ಈ ಸಿನಿಮಾಗಳನ್ನು ನೋಡಿದ್ದೀರಾ ಕಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ನೆಚ್ಚಿನ ಸಿನಿಮಾ ಯಾವುದು?